ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮದು ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಯಾಕಂದರೆ ನನಗೂ ಟೈಮ್ ಆಗ್ತಾ ಇದೆ, ಓಕೆನಾ? ಆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಂತಂದರೆ, ಎಸ್, ನಿಮಗೆ ನೆನಪು ಹೋಗ್ತಾ ಇದೆ, ನಿಜ ನಿಜ ನನಗೆ ವ್ಯೂಸ್ ಬರ್ತಾ ಇಲ್ಲ. I humble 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 request, ವಿಡಿಯೋನ ವಾಚ್ ಮಾಡಿ, ಕ್ಲಿಕ್ ಮಾಡಿ ವಾಚ್ ಮಾಡಿ, ಮತ್ತು please I humble request subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನನ್ನ ಚಾನಲ್ಗೆ, ಅವ್ರಿಗೆಲ್ಲ thank you thank you thank you thank you so much, ಓಕೆನಾ? ಇನ್ನು ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಇರೋದೇ ಒಂದು ಮೂರು ನಾಲ್ಕು ನಿಮಿಷ ವಿಡಿಯೋ ಇರುತ್ತೆ. ಸೊ ಹಾಗಾಗಿ ನನಗೋಸ್ಕರ ಒಂದು ನಾಲ್ಕು ನಿಮಿಷ ಟೈಮ್ ತೊಗೊಂಡು ವಿಡಿಯೋನ ಫುಲ್ ವಾಚ್ ಮಾಡಿ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ, ಓಕೆನಾ? ಅಂದರೆ ಆಫ್ಲೈನಲ್ಲಿ ಏನೇನು ನಡೀತಾ ಇರುತ್ತೋ, ಸೊ ಹಾಗಾಗಿ ನಾನು ನಿಮಗೆ ಬಂದು ತಿಳಿಸ್ತಾ ಇರ್ತೀನಿ. ನಮ್ಮ ಆಫೀಸಲ್ಲಿ ನಮ್ಮದು ಬಂದುಬಿಟ್ಟು ಸೇವಾ ಕೇಂದ್ರ. ಸೊ ಹಾಗಾಗಿ ನಮ್ಮದು ಆಫೀಸಲ್ಲಿ ದಿನಚರಿಗಳು ಹೇಗೇಗಿರುತ್ತೆ, ಏನು ಹೊಸ ರೂಲ್ಸ್ ಬರುತ್ತೆ, ಹೊಸ ಅಂದರೆ ಹೊಸದು ಏನು ನಡೀತಾ ಇರುತ್ತೆ, ಹೊಸದು ಏನು ಬರುತ್ತೆ, ಲೋನ್ ಆಗಲಿ ಮತ್ತು ಯಾವುದೇ ಒಂದು ಇವಾಗ ಸ ಸ- ನಿನ್ನೆಯಿಂದ ಆರ್ ಟಿ ಬಿಟ್ಟಿದ್ದಾರೆ. ಆ, ಯಾರೋ ಹೇಳ್ತಾ ಇದ್ರು ಮಾರ್ಚ್ ಟ್ವೆಂಟಿ ಸೆಕೆಂಡಿಂದ ಅಂತ. ಆ, ಹಾಗಲ್ಲ, ಇದು ಆಲ್ರೆಡಿ ಫೆಬ್ರವರಿ ಟ್ವೆಂಟಿ ಸೆಕೆಂಡಿಂದ ಬಿಟ್ಟಿದ್ದಾರೆ. ಆ, ನಿನ್ನೆಯಿಂದನೇ ಬಿಟ್ಟಿರೋದು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಓಕೆನಾ? ಆರ್ ಟಿ ನಾನು ಏನೋ ಹೇಳಕ್ಕೆ ಬಂದಿದ್ದೆ, ಬಟ್ ಆರ್ ಟಿ ನಾನು ಯಾವಾಗಲೂ ನೋಡಿ ವಿಡಿಯೋನ ಎಡಿಟ್ ಮಾಡಲ್ಲ ಮತ್ತು ಪ್ರಾಕ್ಟೀಸು ಮಾಡಲ್ಲ, ಇದ್ದಿದ್ದು ನಾನು ಹಾಗಾಗಿ ಮಾತಾಡ್ಬಿಡ್ತೀನಿ, ಓಕೆನಾ? ಎಲ್ಲರೂ ಅದು ಸ್ಕ್ರಿಪ್ಟ್ ರೆಡಿ ಮಾಡಿ ಮಾತಾಡಿ ಆಮೇಲೆ ಅದನ್ನು ಎಲ್ಲ ಚೆನ್ನಾಗಿ ನೋಡಿಕೊಂಡು, ದೇವ್ರಣೆಗೂ ಆ ಥರ ಮಾಡಲ್ಲ ನಾನು. ಏನಿದ್ದಿದ್ದು ಡೈರೆಕ್ಟ್ ಡೈರೆಕ್ಟ್ ಹೇಳ್ಬಿಡ್ತೀನಿ. ಅದಕ್ಕೆ ನಂದು ಸ್ವಲ್ಪ ಸ್ವಲ್ಪ ಸೆಂಟ್ರ್ ಸೆಂಟ್ರಲ್ಲಿ ಕನ್ಫ್ಯೂಸ್ ಆಗ್ತಾ ಇರ್ತೀನಿ ನೋಡಿ. ಸೊ ಅದಕ್ಕೆ ಹಾಗಾಗಿ ಆ, ಬನ್ನಿ ನಾನು ಡೈರೆಕ್ಟಾಗೇ ಹೇಳ್ಬಿಡ್ತೀನಿ ಏನಿದ್ರು. ಫಸ್ಟು ನಾನು ಆರ್ ಟಿ ಬಗ್ಗೆ ಹೇಳ್ಬಿಡ್ತೀನಿ ನೋಡಿ. ಆರ್ ಟಿ ಬಂದುಬಿಟ್ಟು ನಿನ್ನೆಯಿಂದನೇ ಬಿಟ್ಟಿದ್ದಾರೆ. ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಮತ್ತು L K G L K G ಯಾರು ಇರ್ತಾರೆ ಅವರು ನಾಲ್ಕು ವರ್ಷ ಮೇಲ್ಪಟ್ಟಿರಬೇಕು, ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಯಾರು ಇರ್ತಾರೆ ಅವ್ರಿಗೆ ಆರು ವರ್ಷ ಮೇಲ್ಪಟ್ಟಿರಬೇಕು. ಅವ್ರದ್ದು ಬಂದುಬಿಟ್ಟು Aadhaar card, parents Aadhaar card, student Aadhaar card same ಇರಬೇಕು, ಅಂದರೆ ಅಡ್ರೆಸ್ ಸೇಮ್ ಇರಬೇಕು. ಬೇರೆ ಬೇರೆ ಅಡ್ರೆಸ್ ಇದ್ದರೆ ತೊಗೊಳ್ಳಲ್ಲ, ತಂದೆದಾದರೂ ಆಗಲಿ ತಾಯಿದಾದರೂ ಆಗಲಿ, ಓಕೆನಾ? ಮತ್ತು ಬರ್ತ್ ಸರ್ಟಿಫಿಕೇಟು ಮತ್ತು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು ಇಷ್ಟಿದ್ರೆ ಸಾಕು, ಇನ್ನೇನು ಬೇಕಿಲ್ಲ. ಒಂದು ಹತ್ತು ಸ್ಕೂಲ್ ನಿಮಗೆ ಸೆಲೆಕ್ಷನ್ ಮಾಡಕ್ಕೆ ಕೊಡ್ತಾರೆ, ಆ ಹತ್ತು ಸ್ಕೂಲಲ್ಲಿ ನಿಮಗೆ ಯಾವುದಾದ್ರೂ ಒಂದು ಆಗ್ಬೋದು, ಓಕೆನಾ? ಮತ್ತು ಇಲ್ಲಿ ಬನ್ನಿ, ಇದು ನಿನ್ನೆಯಿಂದನೇ ಬಿಟ್ಟಿದ್ದಾರೆ. ಯಾರೋ ಹೇಳ್ತಾ ಇದ್ರು ಆ್ಯಕ್ಚುಲಿ ಮಾರ್ಚ್ ಇಪ್ಪತ್ತೆರಡರಿಂದ ಅಂತ, ಯಾರೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಅದು ಫೆಬ್ರವರಿ ಇಪ್ಪತ್ತೆರಡರಿಂದನೇ ಬಿಟ್ಟಿದ್ದಾರೆ, ಅಂದರೆ ನಿನ್ನೆಯಿಂದ, ಸಾರಿ ಫೆಬ್ರವರಿ ಟ್ವೆಂಟಿ ಒನ್ನಿಂದ ಬಿಟ್ಟಿದ್ದಾರೆ, ನಿನ್ನೆಯಿಂದನೇ ಬಿಟ್ಟಿರೋದು. ನಾನು ಬೇಕಾದರೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಲಿಂಕ್ ಸಾರಿ ಶೇರ್ ಮಾಡಲ್ಲ ನಾನು, ಯಾಕಂದರೆ ನಮ್ಮ ಬಾಸ್ ಪರ್ಮಿಷನ್ ತೊಗೋಬೇಕು ನಾನು, ಅಲ್ಲಿವರೆಗೂ ನಾನು ಶೇರ್ ಮಾಡಲ್ಲ, ಸಾರಿ.
I humble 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 sorry, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಅಕ್ಕಿ ಹಣ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆ ಮಾತ್ರ ಈ ವಿಡಿಯೋ. ಅಕ್ಕಿ ಹಣ ಯಾರ್ಯಾರಿಗೆ ಬಂದಿಲ್ಲ, ಆಲ್ಮೋಸ್ಟ್ ಆಲ್ ಒಂದು ಥರ್ಟಿ ಪರ್ಸೆಂಟ್ ಜನಕ್ಕೆ ಬಂದಿದೆ, ಇನ್ನು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಬಂದಿಲ್ಲ. ಇವು ಒಬ್ಬೊಬ್ರು ಅಂತಾರೆ, ಇನ್ನೇ ನೀವು ಇನ್ನೂ ಜನವರಿ ತಿಂಗಳದೇ ಹೇಳ್ತಾ ಇದ್ದೀರಾ, ಫೆಬ್ರವರಿನೇ ಮುಗಿಯೋಕ್ಕೆ ಬಂತು ಅಂತ. ಬಟ್ ಆಲ್ಮೋಸ್ಟ್ ಆಲ್ ಇನ್ನೂ ಒಂದು ಥರ್ಟಿ ಪರ್ಸೆಂಟ್ ಮಾ ಜನಕ್ಕೆ ಮಾತ್ರ ಫೆ ಜನವರಿ ಅಕ್ಕಿ ಅಮೌಂಟ್ ಬಂದಿದೆ. ಅದು ಎರಡು ಸಾ ಎರಡು ಒಂದೇ ಸಾರಿ ಹಾಕ್ತಾರೇನೋ ಅಂತ ನಾನು ಹಾಕ್ತಾರೇನೋ ಅಂತ ಹೇಳ್ತಾ ಇದ್ದೀನಿ. ಇದ್ದಿದ್ದು ನಾನು ಹಾಕೇ ಹಾಕ್ತಾರೆ ಅಂತ ಹೇಳ್ತಾ ಇಲ್ಲ, ಓಕೆನಾ? ಹಾಕ್ತಾರೇನೋ. ಅದು ಅದು ನಿನ್ನೆಯಿಂದ ಬಿಡುವ ಬಿಡುಗಡೆ ಆಗಿದೆ ಅಂತಂದರೆ ರಿಲೀಸ್ ಆಗಿದೆ ಅಮೌಂಟು. ಒಬ್ಬೊಬ್ಬರು ಅಕೌಂಟ್ಗೆ ಬರ್ತಾ ಇದೆ ಅಂತೆ. ಟ್ವೆಂಟಿ ಒನ್ ಡೇಟು ಹೇ ನೆನ್ಪಿಟ್ಕೊಳ್ಳಿ, ಟ್ವೆಂಟಿ ಒನ್ ಡೇಟ್ ನಿನ್ನೆಯಿಂದ ಬಿಡುಗಡೆ ಆಗಿದೆ. ಮೇ ಬಿ ಒಂದನೇ ತಿಂಗಳು ಒಂದು ತಿಂಗ್ಳದ್ದು ಹಾಕ್ತಾರೋ ಅಥವಾ ಎರಡು ತಿಂಗ್ಳದ್ದು ಹಾಕ್ತಾರೋ ಗೊತ್ತಿಲ್ಲ. ಸಿಸ್ಟಮಲ್ಲಿ ಮಾತ್ರ ಜನವರಿ ಮಾತ್ರ ತೋರಿಸ್ತಾ ಇದೆ, ಫೆಬ್ರವರಿ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲರೂ ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಯಾರು ಬಂದಿಲ್ಲ ಅವರು, ಓಕೆನಾ? ಯಾರಿಗೆ ಬಂದಿದೆ ಅವರು ಟೆನ್ಷನ್ ಫ್ರೀ ಇರಿ, ಆರಾಮಾಗಿರಿ, ಓಕೆನಾ? ಬನ್ನಿ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮ ಸಪೋರ್ಟ್ ತುಂಬ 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 ಬೇಕಾಗಿದೆ ನನಗೆ. Please I humble request, support ಮಾಡಿ ನನ್ನ ಚಾನಲ್ಗೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಿಮಗೆ ಗೊತ್ತಲ್ವಾ, ನಾನು ಕೆಲ್ಸಕ್ಕೆ ಹೋಗಿ, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಬಂದು, ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ವೀಡಿಯೋ ಮಾಡ್ಕೊಂಡು ಬಂದು ಮತ್ತೆ ಬೆ ರಾತ್ರಿ ಬಂದು ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಅದೆಲ್ಲ ಎಷ್ಟು ಕಷ್ಟ ಕೆಲಸ. ಒಂದು ಏನೋ ಒಂದು ಹೆಲ್ಪ್ ಆಗುತ್ತೆ ನನಗೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ I humble request. ಒಂದು ಆಸೆ ಅಂತ ಇರುತ್ತಲ್ಲ ಮನುಷ್ಯನಿಗೆ, ನಾವು ಏನೋ ಒಂದು ಮಾಡಬೇಕು, ಜನಗಳ ಮಾತು ಇದು ತುಂಬ ಕಷ್ಟ ಆಗುತ್ತೆ, ಏನೋ ಒಂದು ಮಾತು ಮಾಡಿ ತೋರಿಸ್ಬೇಕು ಅಂತ ಇರುತ್ತಲ್ವ. ಜನಗಳು ಚುಚ್ಚಿ ಚುಚ್ಚಿ ಮಾತಾಡೋದು, ಇವಳಿಂದ ಏನೂ ಆಗಲ್ಲ, ಇವಳೇನು ಮಾಡ್ತಾಳೆ ಅನ್ನೋದು, ಅದೆಲ್ಲ ಒಂದು ಅವ್ರು ಅವ್ರಿಗೆಲ್ಲ ಒಂದು ಏನೋ ಒಂದು ಮಾಡಿ ತೋರಿಸ್ಬೇಕು. ನಾನು ಫುಲ್ಲು ನಾನು ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಯೂಟ್ಯೂಬ್ಗೆ ಬಿಟ್ಟಿದ್ದೀನಿ. ಯಾಕಂದರೆ ಅದು ನಾನು ಏನೋ ಒಂದು ಮಾಡಬೇಕು ಅಂತ ಇದ್ದೀನಿ, ಅದು ಯೂಟ್ಯೂಬಿಂದ ಮಾತ್ರ ಸಾಧ್ಯ. ನಾವು ಒಂದು ಟೆಂತ್ ಫೇಲು ಟ್ವೆಲ್ತ್ ಫೇಲ್ ಆದವ್ರಿಗೆ ಏನೇನು ಮಾಡೋಕ್ಕಾಗಲ್ಲ, ಜೀವನ ಬದುಕೋಕ್ಕೂ ಕೊಡಲ್ಲ, ಜೀವನ ಮಾಡೋಕ್ಕೂ ಕೊಡಲ್ಲ, ಓಕೆನಾ? ಜನ ಬದುಕೋಕೆ ಕೊಡಲ್ಲ, ಜೀವನ ಮಾಡೋಕ್ಕೂ ಕೊಡಲ್ಲ, ಓಕೆನಾ? ಸೊ ಹಾಗಾಗಿ ಒಂದು ಧೈರ್ಯದಿಂದ ಬೆಂಗಳೂರಲ್ಲಿ ಜೀವನ ಮಾಡ್ತಾಯಿದ್ದೀನಿ ಅಂತಂದರೆ ಅದು ಸುಲಭ ಅಲ್ಲ ಅಂತ ನಾನು ಅನ್ಕೋತೀನಿ. ಒಂದೊಂದು ಸಾರಿ ನನಗೆ ವಂಡರ್ ಅನಿಸುತ್ತೆ, ಇದೇನಪ್ಪ ಇದು ಏನಾಗ್ತಾಯಿದೆ ನನ್ನ ಲೈಫಲ್ಲಿ, ನಿಜ ಇದು ನಾನೇನಾ ಅನಿಸುತ್ತೆ, ಹಂಗೆ ಅನಿಸುತ್ತೆ ಒಂದೊಂದು ಸಾರಿ, ಓಕೆನಾ? ಬನ್ನಿ, ನಾನು ಜಾಸ್ತಿನೇ ಇಮೋಷ್ನಲ್ ಆಗಿಬಿಟ್ಟೆ ಅನಿಸುತ್ತೆ. ಈ ವಿಡಿಯೋನ ಪ್ಲೀಸ್ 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 ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.